ಇದು ಸ್ಟೋರಿ ತುಂಬ ಚೆನ್ನಾಗಿದೆ. ಲೈಕ್ ಕ್ಲೈಮ್ಯಾಕ್ಸ್ ತುಂಬ ಎಮೋಷ್ನಲ್ ಆಗಿದೆ. ಇದೊಂದು ಒಳ್ಳೆ ಮೆಸೇಜು. ಏನಂದರೆ ಇದು ಅಂದರೆ ಎಲ್ಲ ಮಕ್ಕಳು ಈ ಥರ ಇಲ್ಲ ಖಂಡಿತವಾಗ್ಲೂ. ಬಟ್ ಯಾರ್ಯಾರ ಮಕ್ಕಳು ಈ ತಂದೆಯವ್ರನ್ನ ಅನಾಥಾಶ್ರಮಕ್ಕೆ ಸೇರಿಸ್ತಾರಲ್ವಾ, ಸೊ ಅವ್ರಿಗೆ ಒಂದು ಮೆಸೇಜು. ದಯವಿಟ್ಟು ಆ ಸಿನಿಮಾ ನೋಡಿ ಅಂತ ಹೇಳ್ತೀನಿ. ಬಟ್ ಎಲ್ಲ ಮಕ್ಕಳು ಹೀಗಿರಲ್ಲ ಖಂಡಿತವಾಗ್ಲೂ. ನನ್ನ ಮಗ ಅಂತ ನಾನು ಡಿಬೇಟ್ ಮಾಡ್ತಿರೋದಲ್ಲ, ಬಟ್ ತುಂಬ ಚೆನ್ನಾಗಿದೆ ಫಿಲಮ್ಮು. ಸೊ ಯಾರ್ಯಾರು ಆಸ್ತಿ, ತಂದೆ ಆಸ್ತಿಯನ್ನು ಕಿತ್ಕೊಂಡು ಅವ್ರನ್ನ ಇದು ಓಲ್ಡ್ ಏಜ್ ಹೋಮ್ಗೆಲ್ಲ ಸೇರಿಸಿರೋದು, ಅಂಥವ್ರಿಗೆಲ್ಲ ಇದೊಂದು ಒಳ್ಳೆ ಮೆಸೇಜು. ಸೊ ದಯವಿಟ್ಟು ನೋಡಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ನೋಡಬೇಕು. ಆ್ಯಕ್ಚುಲಿ ಮಕ್ಕಳಿಗಿಂತ ತಂದೆದಿರನ್ನ ನೀವು ಈ review ಕೇಳಬೇಕು. ಆ್ಯಕ್ಚುಲಿ ಸಿನಿಮಾದು ತುಂಬ ಒಳ್ಳೆ ಅಟೆಂಪ್ಟು. ಪ್ರೇಮ್ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಇದೆ ಸಿನಿಮಾ. ಭಾರಿ ಎಮೋಷನಲ್ ಕನೆಕ್ಟ್ ಆಗಿದ್ದಾರೆ ಆಡಿಯನ್ಸು. ಸೊ ಹಾಗಾಗಿ ಚೆನ್ನಾಗಿದೆ, ಎಲ್ಲರೂ ನೋಡುವಂಥ cinema.
Actually responsibility, game, IPL ಅದು ಇದೆಲ್ಲ ಏನೇನೋ ಇರುತ್ತೆ ನಮ್ಗಳಿಗೆ. ತಂದೆ ಅವ್ರಿಗೇನು ಎಕ್ಸ್ಪೆಕ್ಟೇಷನ್ ಇರುತ್ತೆ ಅನ್ನೋದನ್ನ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಸೊ ಎಲ್ಲ ಪೇರೆಂಟ್ಸು ತಮ್ಮ ಮಕ್ಕಳಿಗೆ ತೋರಿಸ್ಬೇಕಂತ ನಾನು ಕೇಳ್ತೀನಿ.
ಚೆನ್ನಾಗಿದೆ ಸರ್, ತುಂಬ ಇಷ್ಟ ಆಯಿತು. ಇಂಟ್ರೋಲ್ ಮೇಲೆ ಚೆನ್ನಾಗೈತೆ.
ಚೆನ್ನಾಗಿದೆ, ಚೆನ್ನಾಗಿದೆ ಪಿಕ್ಚರ್.
ಫಿಲಮ್ ಚೆನ್ನಾಗಿದೆಯಪ್ಪ, ತುಂಬ ಇಷ್ಟ ಆಯ್ತು, ಎಲ್ಲ ಇಷ್ಟ ಆಯ್ತು. ತಂದೆ ತಾಯಿ ಫ್ಯಾಮಿಲಿ ಬಂದು ಕುತ್ಕೊಂಡು
ಎಲ್ಲ ಭಾರಿ ಇಷ್ಟ ಅದು.
ಫ್ಯಾಮಿಲಿ ಕುತ್ಕೊಂಡು ನೋಡ್ಬೇಕಪ್ಪ.
ಅದನ್ನ ಭಾರಿ ನೋಡ್ಬೇಕಾದ್ದು, ಎಲ್ಲ ಫ್ಯಾಮಿಲಿ ಬಂದು ನೋಡ್ಬೇಕಿದು ಮಕ್ಳಿಗೆ.
ತುಂಬಾ ಚೆನ್ನಾಗಿ ಈಗಿನ ಕಾಲದ ಮಕ್ಕಳಿಗೆ ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾರೆ ಈ ಫಿಲಿಮ್ ನೋಡಿದ್ಮೇಲೆ ಅನ್ಕೊಂತೀನಿ. ಚೆನ್ನಾಗಿದೆ, ನೋಡ್ಬೋದು, ಎಲ್ಲರೂ ನೋಡ್ಬೋದು, ಫ್ಯಾಮಿಲಿ ಮಕ್ಕಳು ಎಲ್ಲರೂ ನೋಡ್ಬೋದು.
ಚೆನ್ನಾಗಿದೆ. ಮಾರಲ್ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಂಡು ಮಕ್ಕಳು ಹೇಗಿರಬೇಕು ಅಂತ.
ಈ ತಂದೆ ಸೆಂಟಿಮೆಂಟ್ ಸಖತ್ತಾಗೈತೆ. ಸಾಂಗಿನ ತಂದೆ ಭಯಂಕರ ಆಗೈತೆ. ತಂದೆ ಬಗ್ಗೆ ಸಖತ್ತಾಗೈತೆ.
ತಂದೆನೇ ಮಕ್ಕಳನ್ನೇ ಹುಟ್ಟಿಸ್ತೀವಿ, ಈ ಎಣ್ಣೆ ಕೊಡದೆ ಇರ್ತೀವ. ಈಟಿಗೆ ಬಂದಿರೋ ಮಗ ಓಡೋಕೆ ಮುಂಚೆ ಮದುವೆ ಮಾಡ್ಕೊತಾನೆ, ಅವ್ರ ಜೊತೆ ಹೋಗಿ ನಮ್ಗೆ ಇಟ್ಟು ಕೊಡ್ತಾನೆ. ತಂದೆ ತಂದೆನೇ, ಮಗ ಮಗನೇ. ಯಾವತ್ತಿದ್ರು ತಂದೆ ಲಿಮಿಟ್ನ ತಂದೆ ಕ್ರಾಸ್ ಮಾಡಲ್ಲ, ಮಗ ಕ್ರಾಸ್ ಮಾಡ್ತಾನೆ. ಇವತ್ತು ತಂದೆ ಆಸ್ತಿ ಮಾಡಿರ್ಬೋದು, ಆದರೆ ಎಲ್ಲ ಕೊನೆಗಳಿಗೆ ಮಗನ ಕೊಟ್ಟು ತಂದೆ ಬೀದಿ ನಿಂತ್ಕೊಂಡ್ರೆ ನೋಡೋಕೆ ಚೆನ್ನಾಗಿರಲ್ಲ. ತಂದೆನೇ ಚೆನ್ನಾಗಿ ನೋಡ್ಕೊಳ್ಳಿ, ತಾಯಿನೇ ಚೆನ್ನಾಗಿ ನೋಡ್ಕೊಳ್ಳಿ, ಮಗ ಮಗನ ಥರ ಇರಲಿ.
ಇಲ್ಲ, ಚೆನ್ನಾಗಿದೆ ಸಿನಿಮಾ.
ಮೂವಿನ ನೋಡ್ತಾ ಇದ್ರೆ ಯಾರಾದ್ರೂ ತಂದೆಗೆ ಅಥವಾ ತಾಯಿಗೆ ಯಾವ್ದಾದ್ರು ನೆಗೆಟಿವ್ ಶೇಡಲ್ಲಿ ಯಾರಾದ್ರೂ ಮಕ್ಕಳು ದೂರದಲ್ಲಿರ್ಬೋದು, ಅವರು ಸ್ವಲ್ಪ ಕೆಟ್ಟದಾಗಿ ನಡೆಸ್ಕೊಂತಾ ಇದ್ರೆ ಅವರೆಲ್ಲರೂ ಕೂಡ ತಿದ್ಕೋತಾರೆ ಅಂತ ಅನ್ಸುತ್ತೆ ಈ ಮೂವಿ ನೋಡಿದ್ರೆ. ತುಂಬ ಅವ್ರಿಗೆ ಭಾವನಾತ್ಮಕವಾಗಿ ತುಂಬ ಕನೆಕ್ಟ್ ಆಗುತ್ತೆ. ಯಾರೇ ಆಗಿರಲಿ ಅವ್ರಿಗೊಂದು ಖಂಡಿತ ಅದೊಂದು ಪಾಠವಾಗುತ್ತೆ. ಈ ಆಸ್ತಿನ ಬರ್ಸ್ಕೊಳ್ಳೋದು ಆ ಥರ ಎಲ್ಲ ಮಾಡ್ತಾರಲ್ಲ ಕೆಲವರು, ಅವರಿಗೆಲ್ಲ ಇದು ಖಂಡಿತ ಪಾಠವಾಗಿ ಬರುತ್ತೆ. ಆಮೇಲೆ ಯಾರೇ ಈಗ ಅತ್ತೆ ಸೊಸೆ ಜಗಳ ನೋಡಿರ್ತೀರಾ, ಇದೊಂಥರ ಮಾವನ್ಗೂ ಸೊಸೆಗೂ ಏನೋ ಇದೆ, ಚೆನ್ನಾಗಿದೆ ನೋಡಿ.
ಮತ್ತೆ ಅಲ್ಲ, ಮಾವಂದು ಸೊಸೆದು ಮತ್ತು ತಂದೆನ ಅಡಾಪ್ಟ್ ಮಾಡ್ಕೊಳ್ಳೋದು ಎಲ್ಲ ತುಂಬ ಚೆನ್ನಾಗಿದೆ ತೋರಿಸಿದ್ದಾರೆ. ಎಲ್ಲರೂ ತಂದೆ ತಾಯಿನ ದೂರ ಮಾಡಬೇಡಿ, ಎಲ್ಲ ಮನೆಯಲ್ಲೇ ಇಟ್ಕೊಂಡು ಚೆನ್ನಾಗಿ ಸಾಕಿ. ತುಂಬ ಚೆನ್ನಾಗಿ ಬಂದಿದೆ ಮೂವಿ. ಎಲ್ಲ ಕರ್ನಾಟಕದ ಜನ ಎಲ್ಲ ಕನ್ನಡ ಬಂದು ಮೂವಿನ ಥಿಯೇಟ್ರಲ್ಲೇ ನೋಡಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.